ನೂರು ರೂಪಾಯಿ ಬರ್ದ ಐದ್ನೂರು ರೂಪಾಯಿ ಫೈನ್ ಕಟ್ಟಿಸ್ಕೊಂಡಾರ ಇಲ್ಲಿ.
ಐದ್ನೂರು ರೂಪಾಯಿ ಇಸ್ಕೊಂಡಾರ ಪಾಪ.
ಎದ್ರ ಸಂಬಂಧ ಅಂದ್ರೆ ಅದೇ ಹಲ್ಲು ಒಳಗೆ ತಂಬಾಕ್ ತಿನ್ನಾತಿದ್ರ ಅಂತೇಳಿ ಫೈನ್ ಕಟ್ಸ್ಕೊಂಡಾರ.
ನೂರು ರೂಪಾಯಿ ಡಾಲರ್.
ಇಲ್ಲಿ ನೋಡ್ರಿ ಪಾಪ ಇವ್ರ ಕಡೆ ಐದ್ನೂರು ರೂಪಾಯಿ ಇಸ್ಕೊಂಡು ಹೋಗ್ಯಾರ ನೂರು ರೂಪಾಯಿ ಅಂತೇಳಿ. ಸೊ ನಮಸ್ಕಾರ ರೀಪ ಎಲ್ಲರಿಗೂ. ಇವತ್ತು ನಾವು hubli to prayagraj ನೂರ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ಬಂದಿರುವಂತ ಕುಂಭಮೇಳನ ನೋಡಕ್ಕೆ ನಮ್ದು ಕೆಲಸ ಬಗ್ಸಿ ಎಲ್ಲ ಬಿಟ್ಟೆ ಮಸ್ತ್ ನಮ್ಮ ಕರ್ನಾಟಕ ಬಾವುಟ ಮಾಡ್ಕೊಂಡ ನಮ್ಮ ಕರ್ನಾಟಕ ಒಂದು ಚಿತ್ರ ಹಾಕೊಂಡೆ ಹಿಂದ್ಗಡೆ ನಮ್ಮ ಸ್ಕ್ಯಾನರ್ ಹಾಕೊಂಡೆ ನಾವು ಪ್ರಯಾಗ್ರಾಜ್ ಹೊಂಟೀವಿ. ಸೊ ಇನ್ಮೇಲೆ ನಾವು ಎಷ್ಟು ದಿನ ಅಲ್ಲಿ ಇರ್ತೀವಿ, ಅಲ್ಲಿ ಹೋಗಿ ವಾಪಸ್ ಬರೋ ಮಟನು ಎಲ್ಲ ಡೈಲಿ ಅಪ್ಡೇಟ್ಸ್ ಕೊಡ್ತೀವಿ. ನೀವು ಡೈಲಿ ಅಪ್ಡೇಟ್ಸ್ ಬೇಕು ಅಂದ್ರೆ ನಮ್ಗೆ ಫಾಲೋ ಮಾಡ್ಕೊರಿ. ಮತ್ತೆ ಯಾರು ಹೋಗ್ಬೇಕನ್ನಾದ್ರೆ ಅವ್ರಿಗೆಲ್ಲ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮಸ್ತ್ ಮಸ್ತ್ ವಿಡಿಯೋ ಹಾಕ್ತೀವಿ.
ನಮಸ್ಕಾರ
ನಂದ ಬ್ಯಾಗ್ ಬಿಟ್ಟು ಹೊಂಟ್ರಲ್ಲಿ. ಸೊ ಹಲೋ ಗೈಸ್, ಇಲ್ಲಿ ಟ್ರೈನ್ ಬಂದು ನಿಂತೈತಿ. ನಾವು ಅಲ್ಲಿ ಪ್ಲಾಟ್ಫಾರ್ಮಾಗ ನಿಂತಲ್ಲೇ ಅನೌನ್ಸ್ ಮಾಡ್ತೀವಿ ಎಷ್ಟನೇ ಪ್ಲಾಟ್ಫಾರ್ಮ್ ಬರ್ತೈತಿ. ಟ್ರೈನ್ ಬಂದ್ಮೇಲೆ ಅನೌನ್ಸ್ ಮಾಡ್ತೇವೆ ಮಾಡ್ತೇವೆ ಅನ್ನೋ ಥರ ನೋಡ್ರಿ ಟ್ರೈನ್ ಇಲ್ಲೇ ಐತಿ. ಸುಳ್ಳೆ ಮಕ್ಳು ಅನೌನ್ಸ ಮಾಡತ್ತಿಲ್ಲ, ಸುಳ್ಳೆ ಅನೌನ್ಸ್ ಮಾಡ್ತೇನೆ ಬಾಂಬೆ ತೋರ್ಸಾತ. ಸೊ ಇನ್ನು ಅವ್ರು ಅನೌನ್ಸ್ ಮಾಡೋ ಮಟ್ಟ ಅಂದ್ರೆ ಎಲ್ಲ ಫುಲ್ ಆಗಿರ್ತೈತಿ, ಬಂದು ಇಲ್ಲಿ ಹೊಡೆದಾಡ್ಬೇಕು ಐತಿ. ಬರ್ರಿ ಹೋಗಂತ. ಮೇನ್ ಏನಪ್ಪಾ ಅಂದ್ರೆ ಇಲ್ಲಿಂದ ಹೋಗಬೇಕಾದ್ರೆ ಊಟಕ್ಕೆ ಗೀಟಕ್ಕೆ ಎಲ್ಲ ಚಲೋ ಚಲೋ ತಗೊಂಡ್ ಹೋಗ್ರಿ. ಯಾಕಂದ್ರೆ ಅಲ್ಲಿ ಹೋಗಿಂದ ಊಟ ರೇಟು ಭಾಳ ಆಗ್ತೈತಿ.
ರೇಟ್ ಭಾಳ ಆಕೈತಿ,
ಮತ್ ನೀವು ತಿಂದ್ರೆ ಮಾರನೇ ದಿನ ನೀವು ಪ್ರಯಾಗ್ರಾಜ್ ಹೋಗಲ್ಲ, ಪೈಖಾನಿ ಹುಡ್ಕೊಂತ ಹೋಗಿರಿ. ಇಂಥವು ಮಾಡ್ಕೋಬೇಡ್ರಿ. ಚಲೋ ಚಲೋ ಊಟ ಫ್ರೂಟ್ಸ್ ಅವು ಇವು ತಗೋರಿ.
ಊಟ ಒಯ್ದೆ
ಹಂಗ ಹುಡುಗ್ಯಾರ ಇದ್ರಂದ್ರೆ ಇಂಥವು ಚಿಪ್ಸ್ ತಗೊಂಡ್ ಹೋಗ್ರಿ. ಯಾಕಂದ್ರೆ ಅವ್ರಿಗೆ ಚಿಪ್ಸ್ ಬಿಟ್ರೆ ಅದ್ರಲ್ಲಿ ಹೊಟ್ಟಿ ತುಂಬಂಗಿಲ್ಲ.
ಅವ್ರದ ಅದ ಹೊಟ್ಟೆ.
ಹ್ಮ್ ಮತ್ ನೀರಿನ ಬಾಟ್ಲಿ ಐತಲ್ಲ ಮನ್ಯಾಗ, ಅವ್ ಮೂವತ್ತು ರೂಪಾಯಿ ಒಂದ್ರ ಕ್ಯಾನ್ ಬರ್ತಾವಲ್ಲ ದೊಡ್ಡ ಅಂತ ಕ್ಯಾನ್ ಇದ್ರ ಕೇಸ್ ಸ್ವಲ್ಪ ತೆಗಿಲಿ ದೋಸ್ತ.
ತೋರ್ಸ್ ಕೆಳಗಿಲ್ಲ.
ಅಂಥವು ದೊಡ್ಡ ಕ್ಯಾನ್ ಇದ್ರ ತೊಗೊಂಬಂದ್ಬಿಡ್ರಿ. ಯಾಕಂದ್ರೆ ಇಲ್ಲಾಂದ್ರೆ ಇಂಥವು ಕೇಸ್ ಗಟ್ಲೆ ಕೇಸ್ ಗಟ್ಲೆ ತರ್ಬೇಕಾಕೈತಿ ಅವೆಲ್ಲ. ಅಂತ ಒಂದ್ ಕ್ಯಾನ್ನಾಗ ಇಂಥವು ಇನ್ನೊಂದ್ ಹತ್ತು ಆಗ್ಬಿಡ್ತಾವು. ಸೊ ಅಂಥವು ಮಾಡಕ್ ಹೋಗ್ಬಿಡ್ರಿ. ಚಲೋ ತೆಗಿ ನೀರ್ ತಗೊಂಡ್ ಹೋಗ್ರಿ. ಅಂಡ್ ಊಟಕ್ಕೆ ಒಳ್ಳೆ ಒಳ್ಳೆ ಫ್ರೂಟ್ಸ್ ಗಿಟ್ಸ್ ಅಂತ ತೊಗೊಂಡ್ ಹೋಗ್ರಿ. ಚಿಪ್ಸ್ ಗಿಪ್ಸ್ ತಿನ್ಕೊಂತ ಹೂಸ್ ಬಿಡಾಕ್ ಹೋಗ್ಬಿಡ್ರಿ. ಟ್ರೈನ್ರಾಗ ಭಾಳ ಮಂದಿ ಇರ್ತಾರೆ, ಎಲ್ಲರಿಗೂ ಭಾಳ ಪ್ರಾಬ್ಲಮ್ ಆಕೈತಿ. ಟ್ರೈನ್ ಚಾಲೂ ಆತ್ ನೋಡ್ರಿ, ಎಲ್ಲರೂ ಹೊಂಟ್ವಿ. ಗೈಸ್, ಇಲ್ಲಿ ಒಬ್ರು ಬ್ರದರ್ ಸಿಕ್ಕಿದಾರ ನಮ್ ಟ್ರೈನ್ ಒಳಗ. ಹಿಂದಿ ಅವ್ರ ಅಂತ ಯು ಪಿ ಹೊಂಟಿದಾರಂತ ಅವ್ರು ಕರ್ನಾಟಕ ಟೂರ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಭಯ್ಯ ಆಪ್ ಕहाँ से आए हो भैया?
ಲೌಂಡಾ ಸಿ ಲೌಂಡಾ.
लोंडा. ओ भैया, लोंडा में क्या काम करते हो आप?
A few moments later.
ನೂರು ರೂಪಾಯಿ ಬರದ ಐದ್ನೂರು ರೂಪಾಯಿ.
ನೂರು ರೂಪಾಯಿ ಬರ್ದ ಐದ್ನೂರು ರೂಪಾಯಿ ಫೈನ್ ಕಟ್ಟಿಸ್ಕೊಂಡಾರ ಇಲ್ಲಿ. ಎದ್ರ ಸಂಬಂಧ ಅಂದ್ರೆ ಅದೇ ಹಲ್ಲು ಒಳಗೆ ತಂಬಾಕ್ ತಿನ್ನಾತಿದ್ರ ಅಂತೇಳಿ ಫೈನ್ ಕಟ್ಸ್ಕೊಂಡಾರ. ಇಲ್ಲಿ ನೋಡ್ರಿ ಪಾಪ ಇವ್ರ ಕಡೆ ಐದ್ನೂರು ರೂಪಾಯಿ ಇಸ್ಕೊಂಡು ಹೋಗ್ಯಾರ ನೂರು ರೂಪಾಯಿ ಅಂತೇಳಿ.
ಏನಾರ
ಈ ತರ ಅನ್ಯಾಯ ಮಾಡ್ತಾ ಇದ್ರೆ ಎಷ್ಟು ದಿನಗಳ ಕಾಲ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಇರುವುದು?
A few moments later.
So ಬೆಳಕಾಗೈತಿ, ಎಲ್ಲಾರು ಫುಲ್ ಎಚ್ಚರಾಗಿವಿ. ಚದ್ದರ್ ಗಿದ್ದರ್ ಹೊತ್ಕೊಂಡು ಮಕ್ಕೊಂಡಾರ ಇಲ್ಲಿ ಹುಡುಗರ. ಇಲ್ಲಿ ಬಿಹಾರಿ ಭಯ್ಯ ಅನ್ನೋದಾರೆ.
ಖಾಲ ಖಾಲಿ ಬೈ.
ಅಲ್ಲೊಬ್ಬ ಬಿಹಾರಿ ಭಯ್ಯ ಮ್ಯಾಲ ಅದಾನೆ. ಬೆಳಕಾಗೈತಿ. ಇಡೀ ಒಂದ್ ರಾತ್ರಿ ಇಲ್ಲೇ ಕಳೆದೇವಿ. ಇನ್ನ ಇವತ್ ಸಂಜೆ ಇವತ್ ರಾತ್ರಿ ಮಟಾನು ಇಲ್ಲೇ ಕಳಿತೀವಿ ಹಂಗ.
ನಾಳೆ ಬೆಳಿಗ್ಗೆ ಮಾಡಲೆ.
ನಾಳೆ ಬೆಳಗ್ಗೆ ಮಠ. ಸೊ ಎಲ್ಲಾರ್ದು ಹಲ್ ತಿಕ್ಕೋ ಹಲ್ ತಿಕ್ಕೋ ಪ್ರೋಗ್ರಾಮ್ ನಡೆಯತೈತಿ ಈಗ. ಟ್ರೈನ್ ನಿಂದಿರ್ಸ್ಯಾರ. ಟ್ರೈನ್ ನಿಂತಲ್ಲೇ ಸೈಡ್ ನಿಂತ ನಳ ಕಂಡ್ರೆ ಸಾಕು ನಮ್ಮ ಮಂದಿಗೆ. ಎಲ್ಲಿ ಸಿಕ್ಕಲ್ಲೇ ಚಾಲೂನ ಮಿಷಿನ್. ಈ ಕಡೆ ಮಂದಿ ಎಲ್ಲ ಹೊರಗೆ ಬಂದು ಕುಂಟಾರ. ಸೊ ಬರ್ರಿ, ಮತ್ತೆ ನೆಕ್ಸ್ಟ್ ಯಾರಾದ್ರೂ ಅದಾರೇನ ಮಾತಾಡ್ಸ್ಕೊಂಡ್ ಬರೋಣ. ಸೊ ಇಲ್ಲಿ ನಮ್ಮ ಒಬ್ರು ಗುರು ಹಿರಿಯರುಗಳು ಕುಂತಿದ್ದಾರೆ. ಸಾಹೇಬ್ರ, ನೀವೆಲ್ರು ಎಲ್ಲಿ ಹೊಂಟಿರಿ?
ಕಾಶಿ.
ಕಾಶಿಗೆ ಹೊಂಟಿರಾ? ಹೌದಾ? ಇವ್ರೆಲ್ರು ನಮ್ ಗುರು ಹಿರಿಯರು ಎಲ್ರು ಸೊ ಕಾಶಿಗೆ ಹೊಂಟಿದಾರಂತೆ. ಸೊ ಯಾವ ಊರಿಂದ ಬಂದಿರೋದು?
ಬಾಲ್ಕೋಟೆ.
ಬಾಗಲಕೋಟಿಂದ. ನೀವೆಲ್ರು ಬಾಗಲಕೋಟಿಂದ ಬಂದಿರೋದಾ? ಅಂದ್ರೆ ನೀವೆಲ್ಲ ಏನ್ ಸ್ನೇಹಿತರ ಏನು? ಹೌದಾ? ನಮ್ ಕಡೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗ ದೋಸ್ತ್ರ ಅಂತೇಳಿ ಮಸ್ತಾಗಿ ಹೇಳ್ಬೋದ, ಬಾರಿ ಫೀಲ್ ಬರ್ತೈತಿ. ಸೊ ಈ ವಯಸ್ಸಿನಾಗು ಎಲ್ರು ಮಸ್ತ್ ದೋಸ್ತಿ ಒಳಗ ಹೆಂಗ್ ಹೊಂಟಾರ ಎಲ್ಲರೂ. ಸೊ ಬರ್ರಿ, ಒಂದೆರಡೆ ಕ್ವಶನ್ ಕೇಳೋಣ ಅವ್ರಿಗೆ. ಇವಾಗ ನೀವು ಕಾಶಿಗೆ ಹೊಂಟಿದ ಉದ್ದೇಶ ಏನ್ರಿ?
ಏನ್ ದೇವ್ರ ದರ್ಶನ ಮಾಡ್ಲಿಕ್ಕೆ ಹೊಂಟೀವಿ.
ದೇವ್ರ ದರ್ಶನ ಮಾಡ್ಲಿಕ್ಕೆ.
ರಾಮ ಅಯೋಧ್ಯೆ.
ಕುಂಭನು ನೋಡಕ್ ಹೊಂಟಿರಿ? ಹಾ, ನಿಮ್ ವಯಸ್ಸು ಎಷ್ಟು? ಎಪ್ಪತ್ತು. ನಿಮ್ಗೆ?
ಈಗ ಅರವತ್ತೆರಡು.
ಅರವತ್ತೆರಡು. ನಿಮ್ಗೆ? ನಲ್ವತ್ತೈದು. ಎಲ್ಲರೂ ಅಲ್ಲೇ ಅಕ್ಕಪಕ್ಕದ ವಯಸ್ಸಿನವ್ರು ಅದಿರಿ, ಆದ್ರೆ ದೋಸ್ತ್ರ ದೋಸ್ತ್ರ. ಎಷ್ಟು ವರ್ಷದಿಂದ ಹಿಂಗ ದೋಸ್ತ್ರ ಅದಿರಿ ನೀವು? ಇಪ್ಪತ್ ಇಪ್ಪತ್ತೈದು ವರ್ಷದಿಂದ. ಬಾಳ ಚಂದ ಐತಿ ನಿಮ್ದು ದೋಸ್ತಿ, ಬಾಳ ಚಂದ ಐತ್ರಿ ನಿಮ್ ದೋಸ್ತಿ. ನಾವು ಇಲ್ಲಿ ನಾವೇನ್ ಬಂದೇವಲ್ಲ, ನಾವು ಎಲ್ರು ದೋಸ್ತ್ರಿ. ನಾವು ನಿಮ್ಮಂಗ ನಿಮ್ ವಯಸ್ ಮಟನು ಹಿಂಗ ದೋಸ್ತರಾಗಿ ಇರ್ಬೇಕಂತೇಳಿ ಆಸೆ ಐತಿ. ನಿಮಗ್ ನೋಡಿ ಬಾಳ ಖುಷಿ ಐತ್ರಿ ಸಾಹೇಬ್ರ. ನಮ್ದು ಹುಬ್ಬಳ್ಳಿ. ಹಾ, ನಾವು ಹುಬ್ಬಳ್ಳಿ ಸಿದ್ದಾರೂಢರ ಅಜ್ಜರ ಸ್ಥಳದಿಂದ ಬಂದೇವು ನಾವೆಲ್ಲರೂ. ಸೊ ನಿಮ್ಗೆಲ್ಲಾರ್ದು ಪ್ರಯಾಣ ಸುಖಕರವಾಗಿರ್ಲಿ ಅಂತ ಬೇಡ್ಕೊತೀವಿ. ನಮಸ್ಕಾರ.
हाँ, वीडियो है।
कौन सा गाँव का है?
ये कन्नड़ा।
पेज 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 कौन सा है?
उधर है, देखो, करुणाडु।
हाँ, करुणाडु पेज है क्या?
हाँ।
जय कन्नड़, जय महाराष्ट्र।